ಧಾರವಾಡದ ಮನಕಿಲ್ಲಾ ಡೋಹರ ಗಲ್ಲಿಯಲ್ಲಿ ಶ್ರೀ ಶರಣ ಡೋಹರ ಕಕ್ಕಯ್ಯ ಸಮಾಜ ಸಂಘದ ಆಶ್ರಯದಲ್ಲಿ ಶ್ರೀ ಗಜಾನನ ಯುವಕ ಮಂಡಳದ ವತಿಯಿಂದ ಕಳೆದ 49 ವರ್ಷಗಳಿಂದ ಶ್ರೀ ಗಣೇಶನನ್ನು ಭಕ್ತಿಭಾವದಿಂದ ಪ್ರತಿಷ್ಠಾಪನೆ ಮಾಡಲಾಗುತ್ತಿದೆ.
गजाननाय नमः। ॐ लम्बोदराय नमः। ॐ शूर्पकर्णाय नमः। ॐ विघ्नहर्ताय नमः। लाल चढ़ायो अच्छा गजमुख को, दो दिन लाल विराजे सुत गौरी हर को। आतलिए गुड़ लड्डू साई सुरवर को, महिमा कहे न जाए लागत हूँ पद को। जय देव जय देव जय जय श्री गणराज विद्या सुखदाता, धन्य तुम्हारो दर्शन मेरा मन रमता। जय देव जय देव। अष्टौ सिद्धि दासी संकट को भैरी, विघ्न विनाशन मंगल मूरत अधिकारी। कोटि सूरज प्रकाश ऐसी छवि तेरी, गंडस्थल मद मस्तक झूले शशि बिहारी। जय देव जय देव जय जय श्री गणराज विद्या सुखदाता, धन्य तुम्हारो दर्शन मेरा मन रमता। जय देव जय देव। भाव भगत से कोई शरणागत आवे, संतन संपद सबही भरपूर पावे। ऐसे तुम महाराज मोको अति भावे, गोसावी नंदन निश दिन गुण गावे। जय देव जय देव।
ಅದೇ ಪರಂಪರೆಯನ್ನು ಮುಂದುವರೆಸಿದಂತೆ ಈ ವರ್ಷವೂ ವಿಜೃಂಭಣೆಯಿಂದ ಗಣೇಶನ ಪ್ರತಿಷ್ಠಾಪನೆ ನೆರವೇರಿಸಿ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಯುವಕ ಮಂಡಳದ ಅಧ್ಯಕ್ಷರಾದ ಶ್ರೀ ಸುಭಾಷ್ ಸವಣೂರ ಅವರು ಮಾಹಿತಿ ನೀಡಿದಂತೆ, ಪ್ರತಿದಿನವೂ ಬೆಳಿಗ್ಗೆ ಮತ್ತು ಸಾಯಂಕಾಲ ಪೂಜೆ, ಮಹಾ ಮಂಗಳಾರತಿ ಜತೆಗೆ ಮಕ್ಕಳ ಆಟ, ಸಾಂಸ್ಕೃತಿಕ ಹಾಗೂ ಮನೋರಂಜನಾ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ಉತ್ಸವವು 7 ದಿನಗಳ ಕಾಲ ನಡೆಯಲಿದ್ದು, ಐದನೇ ದಿನದಂದು ಹೋಮ, ಸತ್ಯನಾರಾಯಣ ಪೂಜೆ ಮತ್ತು ಮಧ್ಯಾಹ್ನ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆಯ ಕಾರ್ಯಕ್ರಮವನ್ನು ಜರುಗಿಸಲಾಗುತ್ತದೆ.
ಮತ್ತರಾಗಿ ನಗಿಲಿ ನಗಿಲಿ ಹತ್ಬಿಟ್ರು. ಆ ನಗುದನ್ನು ಕೇಳಿದ್ರು. ಅದಕ್ಕಲ್ಲ, ನೀನು ಬಹುತೇಕ ಒಬ್ಬ ಕಳ್ಳ ಇದ್ದಿ, ಅದಕ್ಕೆ ನಮ್ಮನ್ನ ಇದನ್ನು ಕೇಳಿಗತ್ತಿ, ಅದಕ್ಕೆ ನಗಿ ಬರ್ಲೈತದ. ಹಂಗೆ ಹೆಂಗೆ ಅನಿಸ್ತಿದೆ ನಿನಗೆ ಅಂದ. ಹೆಂಗೆ ಅನಿಸ್ತಂದ್ರ, ನೀನು ನೋಡ್ಲಿಕ್ಕಂತೂ ಮೊದಲೇ ಸನ್ಯಾಸಿ ಇದ್ದಿ.
ನಮಸ್ಕಾರ. ಶ್ರೀ ಶರಣ ಡೋರ್ ಕಕ್ಕಯ್ಯ ಸಮಾಜ ಸಂಘ ಧಾರವಾಡ ಮನ್ಕಿಲ್ಲ. ನಾನು ಅಧ್ಯಕ್ಷನಾದ ಮಂಜುನಾಥ್ ಸುಭಾಷ್ ಸವಣೂರ್. ನಾವು ಗಣಪತಿ ಇದು ಕುಂದ್ರಸಾಕತ್ತ 49ನೇ ವರ್ಷ ಈ ವರ್ಷ. ಅದೇ ರೀತಿ ಪ್ರತಿ ವರ್ಷ ನಾವು 4,000ರಿಂದ 5,000 ಮಂದಿಗೆ ಅನ್ನ ಸಂತರ್ಪಣೆ, 5ನೇ ದಿವಸ ಅನ್ನ ಪ್ರಸಾದವನ್ನು ಹಾಕ್ತೇವೆ. ಇನ್ನು ಮುಂದಿನ ವರ್ಷ ನಮ್ದು 50 ವರ್ಷನೇದಿದೆ. ಅದೇ ರೀತಿ ನಾವು ಮುಂದಿನ ವರ್ಷ ಸ್ವಲ್ಪ ಹೆಚ್ಚಿನ ಪ್ರಮಾಣದ ಇದು ಮಾಡಿ ಗಣಪತಿ ಹಬ್ಬವನ್ನು ಎಲ್ಲ ವಿಜೃಂಭಣೆಯಿಂದ ಮಾಡಬೇಕಂತ ವಿಚಾರ ಮಾಡಿದ್ವಿ. ಅದೇ ರೀತಿ ಎಲ್ಲ ನಮಗೆ ದಾನಿಗಳು ಕೊಟ್ಟಂತ ಎಲ್ಲರಿಗೂ ನಮ್ಮ ಕಡೆಯಿಂದ ಸಮಾಜ ವತಿಯಿಂದ ಧನ್ಯವಾದ. ನಮ್ಮ ಯುವಕರು ಎಲ್ಲ ನಿಂತ ಮಾಡಿದಾಗ ಅವ್ರಿಗೂ ನಮ್ಮ ಸಮಾಜ ವತಿಯಿಂದ ಧನ್ಯವಾದ. ಮೌರ್ಯ.
ಈ ಸಂದರ್ಭದಲ್ಲಿ ಸಮಾಜದ ಹಿರಿಯ ಮುಖಂಡರು ಮಾತನಾಡಿ, ಪ್ರತಿ ವರ್ಷದಂತೆ ಈ ಬಾರಿ ಕೂಡ ವಿಜೃಂಭಣೆಯಿಂದ ಗಣೇಶೋತ್ಸವ ಆಚರಣೆ ನಡೆಯುತ್ತಿದ್ದು, ಯುವಕರು, ಯುವತಿಯರು ಹಾಗೂ ಸಮಾಜದ ಬಾಂಧವರು ಭೇದಭಾವವಿಲ್ಲದೆ ಈ ಆಚರಣೆಯಲ್ಲಿ ಭಾಗವಹಿಸುತ್ತಿದ್ದಾರೆ ಎಂದು ತಿಳಿಸಿದ್ದಾರೆ.
ಧಾರವಾಡ ನಗರದ ಸಮಸ್ತ ಡೋಹರ್ ಸಮಾಜದಿಂದ ಈ ಒಂದು ಗಣಪತಿ ಆಚರಣೆ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಎಲ್ಲ ಯುವಕರಿಗೆ ಇದೇ ರೀತಿ ಅತಿ ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಣೆ ಮಾಡಬೇಕು. ಯಾವುದೇ ವಿಘ್ನ ಇರದೆ ಅತಿ ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಣೆ ಬೇಕು. ಅದೇ ರೀತಿ ಈ ಒಂದು ಡೋರ್ ಗಲ್ಲಿ ಮನ್ಕಿಲ್ಲ ಸಮಾಜದ ಅಧ್ಯಕ್ಷರಾದಂಥ ಶ್ರೀ ಮಂಜುನಾಥ್ ಸವಣೂರವರಿಗೆ ಒಂದು ಧನ್ಯವಾದ ಹೇಳ್ತೇವೆ. ಯಾಕಂದ್ರೆ ಸುಮಾರು 40ರಿಂದ 50 ವರ್ಷದಿಂದ ಒಂದು ಓಣಿಯಲ್ಲಿ ದುರ್ಗಾದೇವಿ ಮತ್ತು 7 ಮಕ್ಕಳ ತಾಯಿ ಕರಿಮದೇವಿಯ ಕಳಸಾರೋಹಣ ಬಹಳ ದಿನದ ಒಂದು ಎಲ್ಲರ ಕನಸಾಗಿತ್ತು. ಅದನ್ನು ಅವರ ನೇತೃತ್ವದಲ್ಲಿ ಎಲ್ಲರದ ಒಂದು ಕನಸಿತ್ತು, ಅದನ್ನು ನನಸಾಗಿದೆ. ಆದ ಕಾರಣ ನಾನು ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಜೈ ಕಕ್ಕಯ್ಯ ಮಹಾರಾಜ್.
ಪ್ರಪ್ರಥಮವಾಗಿ ನಮ್ಮ ಯುವಕ ಮಂಡಳ ವತಿಯಿಂದ 1976ನೇ ಸಾಲಿನಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲಿ ಗಣಪತಿ ಪ್ರಾರಂಭ ಮಾಡಿದೆವು. ಅವಾಗಿಂದ ನಿರಂತರವಾಗಿ ಸುಮಾರು 49 ವರ್ಷಗಳ ಕಾಲ ನಮ್ಮ ಯುವಕರು ಮುಂದುವರ್ಸ್ಕೊಂಡು ಬಂದಾರ. ಅದೇ ರೀತಿ ಮುಂದೂ ನಮ್ದು ಗಣಪತಿ ಹೋಗ್ತಾ ವಿಜೃಂಭಣೆ ಸಾಗ್ತಾ ಬರ್ತದ. ಈ ನಮ್ಮ ಯುವ ಪೀಳಿಗೆ ಐತಲ್ಲ, ಬಹಳ ನಮ್ಮ ನಿಷ್ಠೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಅಗ್ನಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರಿಗೆ ನಮ್ಮ ಹಿರಿಯ ಸಮಿತಿಯಿಂದ, ಗಜಾನನ ಉತ್ಸವ ಸಮಿತಿ ಮತ್ತು ನಮ್ಮ ಸಮಾಜ ವತಿಯಿಂದ ತುಂಬಾ ಹೃತ್ಪೂರ್ವಕ ಧನ್ಯವಾದಗಳು.
ಧಾರವಾಡ ಜಿಲ್ಲಾ ಅಲ್ಲಿ ದಾಣು ಅಶೋಕ್ ಕಮ್ಮಾರ್ ಅಂತೇಳಿ 25 ವರ್ಷಗಳಿಂದ ಗಣಪತಿ ಮಾಡುತ್ತಾ ಬಂದಿದ್ದೇನೆ. ಸಾರ್ವಜನಿಕ ಗಣಪತಿಯಲ್ಲಿ ಭಿನ್ನ ವಿಭಿನ್ನ ಭಿನ್ನವಾಗಿ ಗಣಪತಿಯನ್ನು ಮೂರ್ತಿ ಮಾಡಿದ್ದೇನೆ. ಅದರಲ್ಲೂ ಮಣಿಕೆದ ಡೋರ್ಗಲ್ಲಿ ಅವರು ನನಗೆ ಭಾಳ ಪ್ರೋತ್ಸಾಹ ಕೊಟ್ಟಾರ. ಅವರಿಂದ ನಾನು ಬೆಳೆದೇನೆ. ಮೇನ್ ಬೆಳೆದಿದ್ದು ಅವರಿಂದ. ಯಾವುದೋ ರೀತಿಯಾಗಲಿ ನನ್ನ ಕೈ ಬಿಡೋದಿಲ್ಲ. ಯಾವುದೋ ಇದು ಮಾಡಿ ಚೆನ್ನಾಗಿ ನಮಗೆ ಪಾಲನೆ ಮಾಡಿ.
ಕಾರ್ಯಕ್ರಮದ ವೇಳೆ ಶ್ರೀ ಶರಣ ಡೂಹರ ಕಕ್ಕಯ್ಯ ಸಮಾಜ ಸಂಘದ ಯುವಕರು, ಯುವತಿಯರು, ಸಾರ್ವಜನಿಕರು ಹಾಗೂ ಸಂಘದ ಎಲ್ಲಾ ಸದಸ್ಯರು ಉತ್ಸಾಹದಿಂದ ಭಾಗವಹಿಸಿದ್ದರು.
रे बाप्पा, बाप्पा रे बाप्पा! एक, दो, तीन, चार! एक, दो, तीन, चार!
गणपति के जय जयकार।
बोलो श्री गजानन महाराज की बाप्पा रे बाप्पा!
जय। गणपति बाप्पा!
बाप्पा रे बाप्पा!
गणपति बाप्पा।